ನೀಡಲಾಗಿದೆ. ನಿರ್ಮಾಣ ಒಂದು ವರ್ಷದೊಳಗೆ ಮುಗಿಸ್ಬೇಕು ಅಂತ ಇದೆ. ಒಂದು ವರ್ಷ ಹಿಡಿಯುತ್ತೆ. ಬೀದರ್ದ ಮಾನ್ಯ ಖಂಡ್ರೆ ಅವರು ಹೇಳೋ ಪ್ರಕಾರ ಇನ್ನೂ ಅವಸರ ಮಾಡಿಸ್ತೀವಿ, ಒಂದು ವರ್ಷದಾಗ ಮುಗಿಸ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿದರು. ಪ್ರಯತ್ನ ಆಗ್ಬೋದು. ಕಂದಾಯ ಇಲಾಖೆ ರಾಜ್ಯ ವಿಪತ್ತು ಉಪಶಮನದ ನಿಧಿ SDMF ಅದರಡಿ ಅನುಮೋದಿಸಿರುವ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಶೀಲಹಳ್ಳಿ ಗ್ರಾಮದ ಬಳಿ ಕೃಷ್ಣಾ ನದಿಯ ಉಪನದಿಗೆ ಅಡ್ಡಲಾಗಿ ಹೈ ಲೆವೆಲ್ ಮೈನರ್ ಸೇತುವೆ ನಿರ್ಮಾಣ ಹಾಗೂ ಹುಬ್ಬಳ್ಳಿ ನಗರದ ರಾಜನಾಲಾಗೆ ತಡಗೋಡೆ ನಿರ್ಮಾಣ ಒಟ್ಟು 23 ಕೋಟಿ 51 ಲಕ್ಷ ರೂಪಾಯಿಗಳ ಅಂದಾಜು ಮೊತ್ತದ ಕಾಮಗಾರಿಗಳನ್ನು ಕೈಗೊಳ್ಳಲು ಆಡಳಿತಾತ್ಮಕ ಮಂಜೂರಾತಿಯನ್ನು ನೀಡಿದೆ. ನಗರಾಭಿವೃದ್ಧಿ ಇಲಾಖೆ ರಾಯಚೂರು ಜಿಲ್ಲಾ ಕುರುಬರ ಸಂಘಕ್ಕೆ ಕನಕದಾಸ ಸಾರ್ವಜನಿಕ ಗ್ರಂಥಾಲಯ ನಿರ್ಮಿಸಲು ರಾಯಚೂರು ನಗರದ ಸಿಯತ್ಲಾಬ್ ಬಡಾವಣೆಯಲ್ಲಿ ರಾಯಚೂರು ಮಹಾನಗರ ಪಾಲಿಕೆಗೆ ಸೇರಿದ 1200 ಚದರ ಅಡಿ ಅಳತೆಯ ಖಾಲಿ ನಿವೇಶನವನ್ನು ರಿಯಾಯಿತಿ ದರದಲ್ಲಿ ನೀಡುವುದಕ್ಕೆ ರಾಜ್ಯ ಸರ್ಕಾರ ಒಪ್ಪಿಗೆಯನ್ನು ಮಾಡಿದೆ. 50% ರಿಯಾಯಿತಿಯನ್ನು ಮಂಜೂರಿ ಮಾಡಿದೆ. ಜಲಸಂಪನ್ಮೂಲ ಇಲಾಖೆ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಆರ್ಯಭೋಗಪುರ ಗ್ರಾಮದ ಬಳಿ ಮಸ್ಕಿ ನಾಲಾದಿಂದ ಕನಕನಾಲ ಕಣಿವೆಗೆ ಪ್ರವಾಹದ ನೀರನ್ನು ತಿರುಗಿಸಲು ಮಸ್ಕಿ ನಾಲೆಯ ಮೇಲ್ಭಾಗದಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಿಸಲು ಮತ್ತು ಕನಕನಾಲ ಆಧುನೀಕರಣ ಯೋಜನೆಯ 134.56 ಕೋಟಿಗಳ ಅಂದಾಜು ಮೊತ್ತದ ಕಾಮಗಾರಿಗೆ ಆಡಳಿತಾತ್ಮಕ ಮಂಜೂರಾತಿಯನ್ನು ನೀಡಿದ್ದೇವೆ. ಒಟ್ಟು ಯೋಜನಾ ವೆಚ್ಚ 134.56 ಕೋಟಿ. ಇದು ಮಸ್ಕಿನಾಲ ಯೋಜನೆಯ ಪ್ರವಾಹದಲ್ಲಿರುತ್ತೆ. ಅದಕ್ಕೇ ಈ ಮಸ್ಕಿನಾಲ ಯೋಜನೆಯೊಳಗೆ ಹಿನ್ನೀರಿನ ಮೇಲ್ಭಾಗದಲ್ಲಿರ್ತಕ್ಕಂಥ ಕನಕ ನಾಲ ಇದು ಯೋಜನೆಗೆ ಬಾಧಿತ ಅಚ್ಚುಕಟ್ಟು ಪ್ರದೇಶಗಳಾದ ಆರ್ಯಭೋಗಾಪುರ, ಮುದಲಗುಂಡಿ, ವನದಳ್ಳಿ, ಕಿಡದೂರು, ಕಲ್ಮಳ್ಳಿ, ಅಮರಾಪುರ ಹಾಗೂ ತಾಂಡಾಗಳು, ಕಿಲ್ಲರಹಟ್ಟಿ ಗ್ರಾಮಗಳಿಗೆ ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ಈ ಯೋಜನೆಯನ್ನು ಕೈಗೊಳ್ಳಲಾಗಿದೆ.
ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಚನ್ನಬಸವೇಶ್ವರ ಅಂದರೆ ಒಳಬಳ್ಳಾರಿ ಹತ್ರ ಏತ ನೀರಾವರಿ ಯೋಜನೆಯ ಜಾಕ್ವೆಲ್ ಹತ್ತಿರ ತುಂಗಭದ್ರಾ ನದಿಗೆ ಅಡ್ಡಲಾಗಿ ವಿಯರ್ ನಿರ್ಮಾಣ ಮಾಡುವ ಮೂಲಕ 43 ಕೋಟಿ ರೂಪಾಯಿಗಳ ಅಂದಾಜು ಮೊತ್ತದ ಕಾಮಗಾರಿಗೆ ಆಡಳಿತಾತ್ಮಕ ಅನುಮೋದನೆಯನ್ನು ನೀಡುವುದರ ಬಗ್ಗೆ ಚರ್ಚೆ ಮಾಡಿ ಒಟ್ಟು ಯೋಜನಾ ವೆಚ್ಚ 43 ಕೋಟಿ 10 ಲಕ್ಷಕ್ಕೆ ಆಡಳಿತಾತ್ಮಕ ಅನುಮೋದನೆಯನ್ನು ನೀಡಿದ್ದೇವೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರು ಕಲ್ಯಾಣ ಇಲಾಖೆಯಿಂದ ರಾಜ್ಯದ ದುರ್ಗಮ ಪ್ರದೇಶದ ರಿಮೋಟ್ ಪ್ಲೇಸಸ್ ಸಂಪರ್ಕರಹಿತ ಪ್ರದೇಶಗಳಿಗೆ ಪ್ರಾಥಮಿಕ ಆರೋಗ್ಯ ಆರೈಕಾ ಸೇವೆಗಳನ್ನು MHU 15 ಕೋಟಿ 97 ಲಕ್ಷ ರೂಪಾಯಿಗಳ ಅಂದಾಜು ಮೊತ್ತದಲ್ಲಿ ಅನುಷ್ಠಾನಗೊಳಿಸಲು ರಾಜ್ಯ ಸರ್ಕಾರ ಇವತ್ತು ನಿರ್ಣಯ ಮಾಡಿದೆ. ಇದು ರಾಜ್ಯದಲ್ಲಿನ ದುರ್ಗಮ ಪ್ರದೇಶ, ಸಂಪರ್ಕರಹಿತ ಪ್ರದೇಶಗಳಿಗೆ ಪ್ರಾಥಮಿಕ ಆರೋಗ್ಯ ಸೇವೆಯನ್ನು ನೀಡೋದಕ್ಕಾಗಿ ಸಂಚಾರಿ ಆರೋಗ್ಯ ಘಟಕಗಳು MHU ಅನುಷ್ಠಾನಕ್ಕೆ ಇವತ್ತು ಸರ್ಕಾರ ನಿರ್ಣಯ ಮಾಡಿತು.
ಇದುವರೆಗೇನು ಕೊಟ್ಟಿಲ್ಲ
ಅಲ್ಲ, ಅಂದರೆ ಅಲ್ಲಲ್ಲೇ ಇರ್ತಾವು. ಈಗ ಒಂದೊಂದು ಜಿಲ್ಲೆಯೊಳಗೆ ಒಂದೊಂದು ಪ್ರದೇಶದೊಳಗೆ 5 ಹಳ್ಳಿ 4 ಹಳ್ಳಿ ತಾಂಡಗಳು ಇರ್ತಾವೆ. ಅಂದರೆ ಒಂದೇ ಕಡೆ ಎಲ್ಲ ಇರ್ತಾವೆ ಅಂತಲ್ಲ. ಹಾಂ, ವಸತಿ ಇಲಾಖೆಯವರು ತಂದಿರತಕ್ಕಂಥ
ಸರ್. ಘಟಕ ಅಂತಂದ್ರೆ ಇದನ್ನೇನು ಇದನ್ನ ಕಟ್ತೀರಾ?
unit, mobile unit, MHU, mobile health unit. ವಸತಿ ಇಲಾಖೆಯವರು ತಂದಿದ್ದಂಥ ರಾಜ್ಯಾದ್ಯಂತ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ವಸತಿ ಇಲಾಖೆಯಿಂದ ಅನುಷ್ಠಾನಗೊಳಿಸಲಾಗುವ ವಿವಿಧ ವಸತಿ ಯೋಜನೆಯಡಿ ನಿಗದಿಪಡಿಸುವ ಗುರಿಯಲ್ಲಿ ಅಲ್ಪಸಂಖ್ಯಾತ ಸಮುದಾಯದವರಿಗೆ ನಿಗದಿಪಡಿಸಿರ್ತಕ್ಕಂಥ 10% ಬದಲು ಮೀಸಲಾತಿಯನ್ನು 15ಕ್ಕೆ ಹೆಚ್ಚಿಸುವ ನಿರ್ಣಯವನ್ನು ರಾಜ್ಯ ಸರ್ಕಾರ ಇವತ್ತು ತೆಗೆದುಕೊಂಡಿದೆ. ವೈದ್ಯಕೀಯ ಶಿಕ್ಷಣ ಇಲಾಖೆ
ಸರ್, ಈಗ ಅವ್ರಿಗೆ 15% ಯಾಕೆ ಸರ್? ಎಲ್ಲ ಕಡೆನೂ ಇದಾರಲ್ಲ. ಈಗ ಹಂಗಿದ್ರೆ ಬರೀ ಮುಸ್ಲಿಮ್ರಿಗೆ ಮಾತ್ರ 15%, ಉಳಿದ ನಮ್ಮ ಸಮುದಾಯಗಳಿಗೂ ಇಷ್ಟಿಷ್ಟು ಪರ್ಸೆಂಟ್ ಅಂತ ಹಂಚ್ಬಿಡ್ರಲ್ಲ ಸರ್. ಸಮುದಾಯ ನಮ್ಗೆ ಬೇಕು ಅಷ್ಟು ಸೇರ್ಸ್ಬಿಟ್ಟು ಹಂಚ್ಬಿಡ್ರಿ.
ಇರ್ತದ್ರಿ, ಉಳಿದ ಸಮುದಾಯಗಳಿಗೂ ಇರ್ತದ, SC STಗೆ ಇರ್ತದ, ಜನರಲ್ ಇರ್ತದ. ಮತ್ತು ಆ ಸ್ಕೀಮ್ ವೈಸ್ ಬಸವ ಬೇರೆ, ಅಂಬೇಡ್ಕರ್ ಯೋಜನೆ ಬೇರೆ, ಹಿಂಗೆ ಇರ್ತದ.
ಈಗ ಜನರಲ್ 15%.
ಜನರಲ್ ಆಗಿನೂ ಇರ್ತದೆ, ಸ್ಪೆಸಿಫಿಕ್ ರಿಸರ್ವೇಷನ್ನು ಇರ್ತದೆ.
ಸರ್, ಇದು ಸ್ಪೆಸಿಫಿಕ್ ಇದೆಯಾ ಸರ್, ಯಾವ್ದು ಯೋಜನೆಗೆ ಅಂತ?
ಏನಂದ್ರೆ ಹೆಚ್ಚಳಕ್ಕೆ ಕಾರಣ ಕೇಂದ್ರ ಸರ್ಕಾರದವರು, ಈ ರಾಜಕೀಯ ಅಂದ್ರಲ್ಲ, ನಿಮಗೆ ಹೇಳ್ತೀನಿ, ಕೇಂದ್ರ ಸರ್ಕಾರದವರು ಅವರಿಗೆ ಕೊರತೆ ಇದ್ದಂಥ ವಸತಿಯನ್ನು ಗಮನಿಸಿ ಅವರೂ ಸೂಚನೆಗಳನ್ನು ಕೊಟ್ಟಿದ್ದಾರೆ. ನಾವು ಅಲ್ಪಸಂಖ್ಯಾತರಿಗಿರ್ತಕ್ಕಂಥ ಏನು ವಸತಿಹೀನರ ಸಂಖ್ಯೆ ಏನು ಹೆಚ್ಚಿದೆ ಅದನ್ನು ನಾವು ಗಮನಿಸಿದ್ದೇವೆ.
ಅದಕ್ಕೇನಾದ್ರು ಅಧ್ಯಯನ ವರದಿ ಇದಾವ ಸರ್?
ಇವೆ total houseless in SC ST ಎಷ್ಟು, ಜನರಲ್ ಎಷ್ಟು, ಇವೆಲ್ಲ ವರದಿ ಇವೆ. On all that count we have increase the percentage of reservation.
Sir, ಇದನ್ನ ಡೈರೆಕ್ಟ್ ಆಗಿ ಮಾಡ್ಬೋದಾ ಹೆಚ್ಚಳನ, ಅಥವಾ ಏನಾದ್ರು ನಿಯಮ?
ಇಲ್ಲಿಗೆ ಸ್ಕೀಮನ್ನು ನೀವು ಜಾಸ್ತಿ ಮಾಡಬೇಕು. ಈಗ ಎಲ್ಲ ಸಮುದಾಯದವರು ಜನಸಂಖ್ಯೆ ಜಾಸ್ತಿ ಆಗಿದೆ, ಈಗ ಮುಸ್ಲಿಮರು ಮಾತ್ರ ಜಾಸ್ತಿ ಆಗಿಲ್ಲ, ಎಲ್ಲ ಸಮುದಾಯದವರು ಜಾಸ್ತಿ ಆಗಿಲ್ಲ ಜನಸಂಖ್ಯೆ. ಆ ಜನಸಂಖ್ಯೆ ಆಧಾರವಾಗಿ ನೀವು ಸ್ಕೀಮ್ಗಳನ್ನ, ಯೋಜನೆಗಳನ್ನ ಜಾಸ್ತಿ ಮಾಡ್ಬೇಕಾ ಅಥವಾ ಪರ್ಸೆಂಟೇಜ್ ಮಾತ್ರ ಒಂದು ಸಮುದಾಯ ಜಾಸ್ತಿ ಮಾಡ್ಬೇಕಾ?
ವಸತಿಹೀನರ ಸಂಖ್ಯೆ ಎಲ್ಲೇ ಜಾಸ್ತಿ ಇರ್ತದೆ ಅಲ್ಲೆಲ್ಲ ಜಾಸ್ತಿ ಮಾಡ್ಕೊತ ಹೋಗಬೇಕು. ಆಮೇಲೆ ಈಗ ವಸತಿ ಇದನ್ನು ಕೊಡುವಾಗ ಕೇಂದ್ರ ಸರ್ಕಾರದವರು ಕೆಲವು ಸೂಚನೆಗಳನ್ನು ಕೊಟ್ಟಿರ್ತಾರೆ. ಆಮೇಲೆ ಸಾಚಾರ್ ಕಮಿಟಿ ವರದಿಯೊಳಗೆ ಹೇಳುತ್ತಿದೆ ಹಿಂದಕ್ಕೆ, ಅದನ್ನೂ ಸಹಿತ ಈಗ ಕೇಂದ್ರ ಸರ್ಕಾರದವರು ಆ ಸೂಚನೆಗಳನ್ನು ಮತ್ತೆ ಮತ್ತೆ ಕೊಡ್ತಾ ಇದ್ದಾರೆ. ಆ ಎಲ್ಲ ಸೂಚನೆಗಳನ್ನು ಗಮನದಲ್ಲಿ ಇರಿಸಿಕೊಂಡನ, ಸಾಮಾಜಿಕ ನ್ಯಾಯವನ್ನು ಗಮನದಲ್ಲಿ ಇರಿಸಿಕೊಂಡು ಈ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ.
ಸರ್, ಈಗ ಆದೇಶ ಒಂದೇ ಸಾಕು ಅಥವಾ ಏನಾದ್ರು ನಿಯಮಾವಳಿಗಳಿಗೆ ಬದಲಾವಣೆ ತರೋದ್ರ ಬಗ್ಗೆ ಏನಾದ್ರು ಇದೆಯಾ ಸರ್? ಇದಕ್ಕೆ ಬರೀ ಆದೇಶ ಮಾಡಿದ್ರೆ ಸಾಕು?
ಅಗತ್ಯ ಇಲ್ಲ, ನಿಯಮಾವಳಿಗಳನ್ನು ಅಥವಾ ಕಾನೂನನ್ನು ಮಾಡಬೇಕಾಗಿರ್ತಕ್ಕಂಥ ಅಗತ್ಯ ಇಲ್ಲ.
ಇಲ್ಲ ಸರ್. ಇದೆ
ಎಲ್ಲ ಆಲ್ ಮೈನಾರಿಟೀಸ್, this ಅಲ್ಪಸಂಖ್ಯಾತರು ಅಂದರೆ ಮುಸಲ್ಮಾನರು, ಕ್ರಿಶ್ಚಿಯನ್ರು, ಜೈನರು.
ಅಲ್ಲ, ಇದು ಹೆಚ್ಚಳ ಮಾಡಬೇಕು ಅನ್ನೋ ಬೇಡಿಕೆ ಏನಾದ್ರು ಸರ್ಕಾರದ ಮುಂದೆ ಇತ್ತ ಸರ್, ಅಥವಾ ಸಚಿವ ಜಮೀರ್ ಅವ್ರ ಮುಂದೆ ಏನಾದ್ರು ಯಾರಾದ್ರೂ ಇಟ್ಟಿದ್ರ, ಒತ್ತಾಯ ಮಾಡಿದ್ರ?
ಇಲ್ಲ ಇಲ್ಲ ಇಲ್ಲ. ಅಲ್ಲ, ನೀವು ವಿಧಾನಸಭೆಯೊಳಗೂ ಕೇಳಿದ್ರಿ, ಆ ಹೆಚ್ಚು ಮಾಡ್ರಿ ಅಂತಂದಾಗ ಅದಕ್ಕೆ ಕೆಲವರು ಏನು ತಕರಾರು ಮಾಡಿದರು ಅದನ್ನು ಕೇಳಿದಿರಿ. ಇದ್ರ ಬಗ್ಗೆ ಬೇಡಿಕೆಗಳು, ಅದರಲ್ಲೂ ನಗರ ಪ್ರದೇಶಗಳಲ್ಲಿ ಇದರ ಬೇಡಿಕೆ ಸಾಕಷ್ಟಿದ್ದದ್ದು ಎಲ್ಲರಿಗೂ ಗೊತ್ತಿದೆ. ಆ ಹಿನ್ನೆಲೆಯೊಳಗೆ ಮಾಡಲಾಗಿದೆ. ಯಾರೀ ಎಲ್ಲಿ ಸಂಪುಟದ ಇಲ್ಲ, ಸರ್ವಾನುಮತದ
15% ಮತ್ತೆ
ಇಲ್ಲ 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 ಇಲ್ಲ, ಅದನ್ನು ಮಾಡಿಲ್ಲ.
ಯಾಕಂದ್ರೆ ಇತರ ಸಮುದಾಯಗಳ ಸಂಖ್ಯೆ ಬಹುತೇಕ ಕಡಿಮೆ ಇದೆ. ಈಗ ನೀವೇನು ಮುಸ್ಲಿಮರ ಮುಸ್ಲಿಂ ಮಾತ್ರ ಅಂತ ನೀವು ಹೇಳ್ತಿದ್ರೆ, ಇತರ ಸಮುದಾಯಗಳ ಸಂಖ್ಯೆ ಎಲ್ಲಾ ಕಡೆ ಅಷ್ಟೊಂದು ಸ್ಪ್ರೆಡ್ ಅಕ್ರಾಸ್ ಕರ್ನಾಟಕ ಇಲ್ಲ, ಓನ್ಲಿ ಲಿಮಿಟೆಡ್ ಏರಿಯಾದಲ್ಲಿ ಮಾತ್ರ ಇದೆ. ಹಾಗಾಗಿ ನಿಮ್ಮ scheme only for target Muslim community ಅಂತ ಅನ್ನೋದು ಪರ್ಸೆಪ್ಷನ್ ಬಿಲ್ಡಪ್ ಆಗುತ್ತೆ.
ಅಲ್ರಿ, ಪರ್ಸೆಪ್ಷನ್ ಬಿಲ್ಡಪ್ ಆಗುತ್ತೆ. ಇದರಲ್ಲಿ ಆ ಬಡವರಿಗೆ ಮನೆ ಮಾಡಿಕೊಡೋದ್ರೊಳಗೆ ರಾಜಕೀಯ ವಾಸನೆ ಹುಡುಕೋರು, ಇವ್ರಿಗೆ ನಾವು ಉತ್ತರ ಕೊಡೋದಕ್ಕಾಗೋದಿಲ್ಲ. ಆದರೆ ಇಷ್ಟೇ ಹೇಳ್ಬೋದು, ಸಾಮಾಜಿಕ ನ್ಯಾಯ ಹಾಗೂ ವಸತಿಹೀನರ ಸಂಖ್ಯೆ ಏನು ಜಾಸ್ತಿ ಎಲ್ಲಿದೆ ಅವ್ರಿಗೆ ಹೆಚ್ಚಿನದಾಗಿರ್ತಕ್ಕಂಥ ಒಂದು ಸೌಲಭ್ಯವನ್ನು ಕೊಡಬೇಕು ಅನ್ನೋದು ಸರ್ಕಾರದ ಸದುದ್ದೇಶ. ಇದು this is only for this housing ನಾವು. Housing of all Karnataka's all housing schemes. Yeah, ಅದರಲ್ಲಿ ಕೆಲವು SC STಗೆ ಮಾತ್ರ ಇದ್ದಿದ್ವು, ಅಲ್ಲಿ ಬರೋದಿಲ್ಲ. ವೈದ್ಯಕೀಯ ಶಿಕ್ಷಣ ಇಲಾಖೆಯಡಿ ಬರುವ ವೈದ್ಯಕೀಯ ಕಾಲೇಜುಗಳ ಆಸ್ಪತ್ರೆಗಳಿಗೆ MRI ಯಂತ್ರಗಳನ್ನು ಒಟ್ಟು 21 ಕೋಟಿ ರೂಪಾಯಿಗಳ ಅಂದಾಜು ಮೊತ್ತದಲ್ಲಿ ಖರೀದಿಸಲು ಆಡಳಿತಾತ್ಮಕ ಅನುಮೋದನೆಯನ್ನು ನೀಡೋದ್ರ ಬಗ್ಗೆ ರಾಜ್ಯ ಸರ್ಕಾರ ಇವತ್ತು ನಿರ್ಣಯಿಸಿದೆ. ಇದು 4 ಡೆಫರ್ ಆಗಿದೆ. ಕ್ಷಮಿಸಬೇಕು. The last item that I have read, MRI, that is deferred. That is deferred.
ಮಾವು ಬೆಳೆಗಾರರ ವಿಚಾರದಲ್ಲಿ ಏನು ನಿರ್ಣಯ ಆಗಿದೆ ಸರ್?
ಮಾವು ಬೆಳೆಗಾರರ ವಿಚಾರದಲ್ಲಿ ಸಾಕಷ್ಟು ಚರ್ಚೆ ಆಯಿತು. ವಿಶೇಷವಾಗಿ ಕೋಲಾರ, ಬೆಂಗಳೂರು ಗ್ರಾಮೀಣ ಭಾಗದಿಂದ ಬಂದಂಥ ಸದಸ್ಯರುಗಳು ಹೆಚ್ಚು ಪ್ರಸ್ತಾಪ ಮಾಡಿದರು. ಮುಂಬೈ ಕರ್ನಾಟಕದಲ್ಲಿಯ ಕೆಲವು ಮಾಹಿತಿಗಳನ್ನು ನಾನು ಮಾನ್ಯ ಲಾಡ್ ಅವರು ಹಂಚಿಕೆ ಮಾಡಿಕೊಂಡ್ವಿ. ಬಹಳಷ್ಟು ಹಾನಿಯಾಗಿದೆ. ಅದಕ್ಕಾಗಿ ರೈತರಿಗೆ ಪರಿಹಾರ ಕೊಡೋದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲಹೆಯನ್ನು ಮಾಡ್ತಿದ್ವಿ.
ಮುಖ್ಯಮಂತ್ರಿಗಳು ಮಾನ್ಯ ಚಲುವರಾಯ ಸ್ವಾಮಿಯವರಿಗೆ ಸೂಚನೆ ಕೊಟ್ಟಿದ್ದಾರೆ, ಮತ್ತೆ ನೀವು ಕೇಂದ್ರ ಸರ್ಕಾರದ ಮಂತ್ರಿಗಳ ಜೊತೆ ಮಾತನಾಡಿ. ಯಾಕಂದರೆ ಈಗಾಗಲೇ ಚಲುವರಾಯ ಸ್ವಾಮಿಯವರು ಒಮ್ಮೆ ಮಾತಾಡಿದ್ದಾರೆ, ನಮ್ಮ ಮುಖ್ಯ ಕಾರ್ಯದರ್ಶಿಗಳು ಆ ಬಗ್ಗೆ ಮಾತನಾಡಿದ್ದಾರೆ. ಚಲುವರಾಯ ಸ್ವಾಮಿ ಅವರಿಗೆ ಇನ್ನೊಮ್ಮೆ ಮಾತನಾಡಿ, ಅಗತ್ಯ ಬಿದ್ದರೆ ಹೋಗಿ ಬನ್ನಿ, ಸಾಧ್ಯವಾದಷ್ಟು ಹೆಚ್ಚಿನ ಪ್ರಮಾಣದ ಪರಿಹಾರವನ್ನು ಕೇಂದ್ರ ಸರ್ಕಾರದವರು ಕೊಡೋದಕ್ಕೆ ಒತ್ತಾಯಿಸಬೇಕು ಅಂಥೇಳಿ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ಆ ಒಂದು ಜವಾಬ್ದಾರಿಯನ್ನು ಚಲುವರಾಯ ಸ್ವಾಮಿ ಅವರಿಗೆ ವಹಿಸಲಾಗಿದೆ.
ಸರ್, ಈಗ ಆಂಧ್ರ ಪ್ರದೇಶದ್ದು
ಅವಧಿ ಮುಗಿದ ಮೇಲೆ
ಏನಂದರೆ
ಈಗಾಗಲೇ 2-3 ವಾರ ಕಳೆದೋಗಿದೆ ಸರ್. ಈಗ ಮಾವು ಕಟಾವು ಬಂದಿದೆ, ತುಂಬಾ ದಿನದಿಂದ ಪರೀಕ್ಷೆಗಳು ಫ್ರೂಟ್ಸ್ ಜಾಸ್ತಿ ಆಗಿ ಕೊಳ್ಳಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಹಾಗೆ ನೀವು ಕೇಂದ್ರ ಸರ್ಕಾರ ನಾವು ಪ್ರಕಟ ಮಾಡೋ ತನಕ ನೀವು ತಾಳ್ರೆ ರೈತರ ಕತೆ ಏನು, ಬೆಳೆ ಕತೆ
ನೋಡಿ, ಅವಾಗ
ಕಾಂಟಿಜೆನ್ಸಿ ಪ್ಲಾನ್ ಏನು ಸರ್?
ಅಲ್ಲ, ಈಗ ಏನಾಗುತ್ತೆ ಅಂದರೆ, ಮಾವಿನಂಥ ವಿಷಯದೊಳಗೆ ಮಾವಿಗೆ ಕೊಡಬೇಕು ಅಂತಲ್ಲ, ಮಾವು ಬೆಳೆಗಾರರಿಗೆ ಕೊಡ್ತೀವಿ ನಾವು. ಕ್ಷೇತ್ರದ ಮೇಲೆ, ಗಿಡಗಳ ಮೇಲೆ ನಾವು ಈ ಪರಿಹಾರವನ್ನು ಕೊಡೋದಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ನೀವು ಏನು ಊಹೆ ಮಾಡಿದ್ದೀರಿ ಹಂಗೆ ಪರಿಹಾರ ಕೊಡೋದಕ್ಕೆ ಯಾವುದೂ ತೊಂದರೆ ಬರೋದಿಲ್ಲ.
ಸರ್, ಇನ್ನೊಂದು ಆಂಧ್ರ ಪ್ರದೇಶದಲ್ಲಿ ಚಿತ್ತೂರಲ್ಲಿ ನಿರ್ಬಂಧ ಹಾಕಿದ್ರು, ಅದಕ್ಕೆ ಸಿಎಂ ಕೂಡ ಲೆಟರ್ ಬರ್ದಿದ್ರು, ಆ ಕಡೆ ಸರಿಯಾಗಿ ರೆಸ್ಪಾನ್ಸ್ ಬರಲಿಲ್ಲ. ಇದ್ರ ಬಗ್ಗೆ ಏನಾದ್ರು ಚರ್ಚೆ ಆಯ್ತು ಸರ್?
ಪ್ರಸ್ತಾಪ ಆಯಿತು, ಚರ್ಚೆ ಆಗಲಿಲ್ಲ, ಪ್ರಸ್ತಾಪ ಆಯಿತು. ಮಾನ್ಯ ಮುನಿಯಪ್ಪನವರು ಮಾತನಾಡುವಾಗ ಚಿತ್ತೂರು ಭಾಗದಲ್ಲಿ ನಮ್ಮ ಮಾವಿನ ಹಣ್ಣುಗಳನ್ನು ಒಳಗೆ ಸಹಿತ ತೆಗೆದುಕೊಳ್ಳೋದಕ್ಕೆ ಅಲ್ಲಿ ಅವಕಾಶ ಕೊಡಲಿಲ್ಲ. ಅದಕ್ಕಾಗಿ ಮತ್ತಷ್ಟು ಸಮಸ್ಯೆ ನಮ್ಮ ರೈತರಿಗೆ ತೆರೆದೋರ್ತು ಅಂತ ಅನ್ನೋ ಮಾತನ್ನು ಹೇಳಿದರು. ಆದರೆ ಅದ್ರ ಬಗ್ಗೆ ಚರ್ಚೆ ಅಂತ ಏನಾಗಲಿಲ್ಲ,
ಸರ್, ಈ ನಂದಿ ಬೆಟ್ಟದ ಮತ್ತೆ ಯಾವಾಗ ಫಿಕ್ಸ್ ಆಗಿದೆ ಸರ್?
ತೋತಾಪುರಿ ಮಾವಿನಹಣ್ಣಿಗೆ ಹೈದರಾಬಾದ್ನಲ್ಲಿ ನಿರ್ಬಂಧ ಹಾಕಿದ್ದಾರೆ. ಅದರ ಬಗ್ಗೆ ರಾಜ್ಯ ಸರ್ಕಾರ ಪತ್ರ ಬರೆದಿತ್ತು ಸಿಎಂಗೆ, ತೆಲಂಗಾಣ ಸಿಎಂಗೆ. ಅದಕ್ಕೆ ಏನಾದ್ರು ಉತ್ತರ ಬಂತ?
ಗೊತ್ತಿಲ್ಲ, ನಾನು ಕೇಳಿಲ್ಲ, ಉತ್ತರ ಬಂದದೋ ಇಲ್ಲ ಅಂಥೇಳಿ.
ಸರ್, ನಂದಿ ಬೆಟ್ಟದ Cabinet ಪೋಸ್ಟ್ಪೋನ್ಗೆ ಏನು ಕಾರಣ ಸರ್?
I am not.
ಮತ್ತೆ ಯಾವಾಗ ನಿಗದಿ ಆಗಿದೆ, ಚರ್ಚೆ ಆಯ್ತು ಸರ್?
ನಂದಿ ಬೆಟ್ಟದ ಕ್ಯಾಬಿನೆಟ್ ಮೀಟಿಂಗು ಬಹುತೇಕ 16-17 ಜುಲೈಗೆ ಆಗಬಹುದು. ಅವಾಗ ಗುರುವಾರ ಬರ್ತಲ್ಲ, ಆ ಗುರುವಾರ ಆಗಬಹುದು. ಬೇಗ ಮಾಡಬೇಕು ಅಂತ ಅನ್ನೋದು ಇಚ್ಛೆ ಇತ್ತು, ಆದರೆ ಅದು ನಿರ್ಣಯ ಆಗಲಿಲ್ಲ.
ನಿಗದಿ ಮಾಡಿದ್ದಲ್ಲ ಸರ್, ಬೇಗ ಮಾಡಬೇಕು.
ಮುಖ್ಯಮಂತ್ರಿ
ನಿಗದಿ ಕ್ಯಾನ್ಸಲೇಷನ್ ಕಾರಣ ಏನು?
ಆ ಕ್ಯಾನ್ಸಲೇಷನ್ನಿಗೆ ಕಾರಣ ಕೆಲವು ವಿಷಯಗಳು ಸಂಪೂರ್ಣ ಆಗಿರಲಿಲ್ಲ. ಈ ಭಾಗದ ವಿಷಯಗಳು ಕೆಲವು ಡಿಪಾರ್ಟ್ಮೆಂಟ್ನಿಂದ
ಪ್ರಪೋಸಲೇ ಬಂದಿಲ್ಲ.
ಪ್ರಪೋಸಲ್ ಮುಟ್ಟಿರಲಿಲ್ಲ. ಆದ್ದರಿಂದ ಹೆಚ್ಚು ಪರಿಣಾಮಕಾರಿ ಆಗಬೇಕು ಆ ಪ್ರದೇಶಕ್ಕೆ ಅಂತನ್ನುವ ಉದ್ದೇಶದಿಂದ ಕೆಲವು ಮಂತ್ರಿಗಳು ಸಹಿತ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿದರು. ಆ ವಿನಂತಿಗಳ ಹಿನ್ನೆಲೆಯೊಳಗೆ ಅದನ್ನು ಮುಂದೂಡಿದ್ದೇವೆ.
ಅಲ್ಲ ಸರ್, ಅಧಿವೇಶನದ ಬಗ್ಗೆ ಏನೋ ಚರ್ಚೆ ಆಯ್ತಾ?
ಇಲ್ಲ, ಇಲ್ಲ, ಇವತ್ತಾಗಿಲ್ಲ. ಇವತ್ತು 4-5 ಬಿಲ್ಲುಗಳ ಬಗ್ಗೆ ಚರ್ಚೆ ಮಾಡಿದ್ವಿ ನಾವು. ಚರ್ಚೆ ಅಂದರೆ ಪ್ರಸ್ತಾಪ ಮಾಡಿದ್ವಿ. ಆ 5 ಬಿಲ್ಲುಗಳು ಯಾವ್ಯಾವ ಅಂತಂದರೆ ನಾನು ಒಂದೊಂದು ಹೇಳ್ಬಿಡ್ತೀನಿ. ಆ ಲಿಸ್ಟ್ ಕೊಡ್ರಿ. ಒಂದು
ನಾವು ಬೆಳೆಗಾರ ಇನ್ಸೆಂಟಿವ್ ಬಗ್ಗೆ ಸ್ಟೇಟ್ ಗೌರ್ಮೆಂಟ್ ಏನು ಕಮಿಟ್ಮೆಂಟ್ ಆಗಲಿಲ್ಲ ಕ್ಯಾಬಿನೆಟ್.
ಅಲ್ಲ, ಕಮಿಟ್ಮೆಂಟ್ ಅಲ್ಲ, ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಅಲ್ಲಿ ಮತ್ತೆ ನಮ್ಮ ಪಾಲು ಇರಬೇಕು ಅಂತ ಬಂದರೆ ಅದನ್ನು ಕನ್ಸಿಡರ್ ಮಾಡಬೇಕಾಗ್ತದೆ. ಶಿವಪುತ್ರ, ಬಿಲ್ಸ್, 4 ಬಿಲ್ಸ್. ಆಮೇಲೆ ಆ ಕ್ರೌಡ್ ಮ್ಯಾನೇಜ್ಮೆಂಟ್ ಬಿಲ್ ಒಂದು ಐತೆ ನೋಡ್ರಿ, ಅದನ್ನು ಕೊಟ್ಟಿಲ್ಲ, ಅದು ಹೆಡಿಂಗ್ ನೋಡಿ. ಒಂದು Karnataka crowd control managing crowd at events and venue of mass gathering bill 2025. Then Karnataka Rohit Vemula bill 2025. Karnataka misinformation fake news prohibition bill 2025. Karnataka hate speech and hate crimes prevention bill 2025. ಈ ಬಿಲ್ಗಳ ಬಗ್ಗೆ ಪ್ರಸ್ತಾಪ ಮಾಡಿದೆ. ಆದರೆ ಇದರ ಬಗ್ಗೆ ಪ್ರಸ್ತಾಪ ಮಾಡಿದೆ. ಕೆಲವು ಬಿಲ್ಗಳಲ್ಲಿ ವಿವರವಾಗಿರ್ತಕ್ಕಂಥ ಚರ್ಚೆ ಆಗಬೇಕಾದ ಬಗ್ಗೆಯೂ ನಾನು ಇವತ್ತು ಚರ್ಚೆ ಮಾಡಿದಾಗ ಮುಂದಿನ ಕ್ಯಾಬಿನೆಟನ್ನೊಳಗೆ ನಾವು ಸಂಬಂಧಿತ ಮಂತ್ರಿಗಳೆಲ್ಲರೂ ಸೇರಿ ಮಾತನಾಡಿ ಬಿಲ್ಲನ್ನು ಮುಂದಿನ ಕ್ಯಾಬಿನೆಟಿಗೆ ತರಬೇಕು ಅಂತೇಳಿ ನಿರ್ಣಯ ಮಾಡಿದ್ವಿ.
ಕೆಎಟಿ ಆದೇಶ ಸಂಬಂಧಪಟ್ಟಂತೆ ಏನಾದರೂ ಚರ್ಚೆ ಆಯ್ತಾ?
ಈಗ ರಿಸರ್ವೇಶನ್ ಯಾವ ಕಾರಣದಿಂದ ವಾಪಸ್ ರದ್ದು ಮಾಡಲಿಲ್ಲ?
KAT ಬಗ್ಗೆ ಸಾಕಷ್ಟು ಆಕ್ರೋಶಗಳನ್ನು, ಈ ಸ್ಟೇಗಳು ಮಾಡೋದ್ರ ಬಗ್ಗೆ, ವಿದೌಟ್ ಅಪ್ಲಿಕೇಶನ್ ಆಫ್ ಮೈಂಡ್ ಕೆಲವು ಜಜ್ಮೆಂಟ್ಗಳದ್ರ ಬಗ್ಗೆ ಸಾಕಷ್ಟು ಚರ್ಚೆ, ಆಕ್ರೋಶಗಳು ಅಲ್ಲಲ್ಲಿ ವ್ಯಕ್ತ ಆಗಿವೆ. KAT working ಬಗ್ಗೆ, ವ್ಯವಸ್ಥೆ ಬಗ್ಗೆ ರಾಜ್ಯ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಅದ್ರ ಬಗ್ಗೆ ಏನು ಮಾಡಬೇಕು, ಏನು ಬಿಡಬೇಕು ಅನ್ನೋದ್ರ ಬಗ್ಗೆ ಮತ್ತೆ ಮುಂದೆ ನಿರ್ಣಯಿಸಿದಾಗ ತಮಗೆ ಹೇಳ್ತೇನೆ.
ಸರಿ, ಬಿಜೆಪಿ ಸರ್ಕಾರದ 2 ವರ್ಷದ ಹಿನ್ನೆಲೆಯಲ್ಲಿ ಜಾಹೀರಾತು ಕೊಟ್ಟಿದ್ರು
ಒಂದು ಸೆಕೆಂಡ್. ಇವತ್ತೇನಾಗಿಲ್ಲ, ನೋ ಡಿಸ್ಕಷನ್ ಟುಡೇ.
ಸರ್.
ರೋಹಿತ್ ವೇಮುಲದ್ದು ಈ ಹಿಂದೆ ತುಂಬಾ ದಿನಗಳ ಹಿಂದೆ
ಇವತ್ತು ಪ್ರಸ್ತಾಪ ಮಾಡಿದ್ದೇನೆ, ಅದ್ರ ಬಗ್ಗೆ ಚರ್ಚೆ ಮಾಡಿಲ್ಲ.
ಬಿಲ್ಲು ರೆಡಿ ಇತ್ತು.
ಅದು ರೆಡಿ ಮಾಡಿನ ಈಗ ನಮ್ಮದು ಕೆಲವು ದಿವಸಗಳಾಗಿವೆ, ಆದರೆ ಇನ್ನೂ ಚರ್ಚೆ ಆಗಬೇಕಾಗಿರ್ತಕ್ಕಂಥ ಅವಶ್ಯ ಅನ್ನಿಸ್ತು. ಆದ್ದರಿಂದ ಚರ್ಚೆ ಮಾಡಿ ಮುಂದಿನ ವಾರ ನಡೀತಕ್ಕಂಥ ಕ್ಯಾಬಿನೆಟ್ನೊಳಗೆ ಈ ಬಿಲ್ಗಳನ್ನು ಚರ್ಚೆಗೆ ತಂದು ನಿರ್ಣಯಿಸ್ತೀವಿ.
ಸರ್, ಈ ಬಿಜೆಪಿ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹಾಕುವಂತ ಒಂದು ಆರ್ಡರ್ ಆಯ್ತು ಸರ್. 25 ದಿನ ಆಯ್ತು ಇಲ್ಲಿ ತನಕ.
ಯಾರು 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 ಯಾರು? ಹಾಂ, ಎಸ್ ಎಸ್ ಹೇಳಿ.
ಈಗ ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಅಂತೇಳಿ ಒಂದು ಆದೇಶ ಮಾಡಿದ್ರಿ. DPR secretary ಕೂಡ ದೂರು ಕೊಡೋದಕ್ಕೆ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ರಿ. 25 ದಿನ ಆದ್ರೂ ಕೂಡ ಇನ್ನ ಕೇಸ್ ಫೈಲ್ ಆಗಿಲ್ಲ. ದೂರಿಗೆ DPR secretary sign ಮಾಡಕ್ಕೆ ಹಿಂದೇಟ್ ಹಾಕ್ತಿದಾರಂತೆ, ಇನ್ನೂ ಫೈಲ್ ಆಗಿಲ್ಲ.
That
ಈಗ ಈ ಆದೇಶ ಮಾಡುವಾಗ ಅವ್ರಿಗೆ ಗೊತ್ತಿರ್ಲಿಲ್ವಾ? ಏನ್ ತರಾತುರಿ ಮಾಡಿದ್ರ?
is not discussed, that is not part of the briefing, and thank you very much for.